ಕೊಡಗನ್ನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೊಡಗನ್ನ ಕೋಳಿ ನುಂಗಿತ್ತ, ಕೊಡಗನ್ನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೊಡಗನ್ನ ಕೋಳಿ ನುಂಗಿತ್ತ. ಆಡು ಆನಿಯ ನುಂಗಿ ಗೋಡೆ ಸುಣ್ಣವ ನುಂಗಿ, ಆಡು ಆನಿಯ ನುಂಗಿ ಗೋಡೆ ಸುಣ್ಣವ ನುಂಗಿ, ಆಡಲು ಬಂದ ಪಾತ್ರದ ಒಳ ಮದ್ದಲೆ ನುಂಗಿತ್ತ ತಂಗಿ, ಕೊಡಗನ್ನ ಕೋಳಿ ನುಂಗಿತ್ತ. ದೇವರಾಣಿ ಮಾಡಿ ಹೇಳ್ತೀನಿ, ನಾವು ಸ್ವಾಮಿಗಳಲ್ಲ. ಇಲ್ಲ ಇಲ್ಲ, ಹಂಗೈತಿ, ಇದ್ದಿದ್ದು ಹೇಳ್ಬೇಕು. ಮತ್ತೆ ಆಮೇಲೆ ನೀವು ಚಪ್ಪಾಳೆ ಬಿಡಿಬಾರ್ದು ನನಗೆ. ಇಲ್ಲ, ಇದು ಸಾಲಗಾರ ಸಂಕಟ ತಪ್ಪಿದ್ದಲ್ರಿ ಅವನದು. ಸಾಲಗಾರ ಗಂಡಸುರಿಗೆ ಮಿಂಡಿದ್ದಂಗಂತವ್ ನಾವು. ಒಟ್ಟ ಬಿಡಂಗಿಲ್ಲ, ಮಕ್ಕೊಂಡ್ರು ಬೆನ್ನತ್ತಾರ, ಓಡಾಡಿದ್ರು ಬೆನ್ನತ್ತಾರ. ಅವನು ಇದಕ್ಕೋದ್ರು ಅಲ್ಲಿಯೂ ಬರ್ತಾರೆ ಇವ್ರು. ಅವನು ನಾನು ಇದಕ್ಕೆ ಹೊಂಟಿದ್ದೆ, ಸಾಲಗಾರ ಹಿಂದ ಬಂದಾರ ನೋಡೇ ಇಲ್ಲ ನಾನು ಮಗ. ಇನ್ನೇನು ಓಡ್ಬೇಕು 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 ಅನ್ನೋದ್ರಾಗ ನಾವು ಜಾಲಿಕಂಟೆ ಹಿಂದೆ ಆಡ್ಕೊಂಡು ಕುಂತಿದ್ದೆ. ಹಿಂದೆ ಕೆರೆಗೆ ಒಬ್ಬ ಸಾಧು ಇದನ್ನೆಲ್ಲ ಬಿಚ್ಚಿಟ್ಟ ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ ಅನ್ನಕತ್ತ. ನಮಗೂ ಇದ ಚಾನ್ಸ್ ತಡಿ ಅಂತೇಳಿ ಅವನವನ ನಾನು ಅದನ್ನು ಹೊತ್ಕೊಂಡು ಓಂ ನಮ ಶಿವಾಯ, ಓಂ ನಮ ಶಿವಾಯ ಅಂತ ಹೊತ್ಕೊಂಡು ಬಂದೆ. ಇದನ್ನ ಹಾಕೊಂಡ ಸಾಲಗಾರ ಮುಂದೆ ಓಡಾಡಕತ್ತೀನಿ, ಒಬ್ಬ ನನ್ನ ಮಗರ ಕಂಡು ಹಿಡಿಬೇಕು. ಇದ ಬರೋಬ್ಬರಿ ಆತಂತೇಳಿ ಬಂದು ಬಂದು ಖಾಲಿ ಬಿದ್ದು ಒಂದೊಂದು ರೂಪಾಯಿ ದಕ್ಷಿಣ ಕೊಟ್ಟು ಕೊಟ್ಟು ಹೊಂಟ್ರಲ್ಲ ಇವನವನು. ಬೆಳಗ್ಗಿಂದ 1 ರೂಪಾಯಿ ಬೆಳಗಿನ ಆಗಿಲ್ಲ ನನಗೆ. ಇವನವನು ಇಲ್ಲಿ ಯಾರು ನಮ್ಮ ಚಲಿ ಚಲಿವಿ ಚಲಿವಿ, ಅಯ್ಯೋ ನಮ್ಮ ಓಲ್ಡ್ ಲವ್ವರ್ ಚಲಿವಿ ಬರಕತ್ತಾಳಲ್ಲ. ಬರ್ಲಿ ಬರ್ಲಿ, ಈಕಿಗೆ ಭವಿಷ್ಯಕಾರ ಅಂದ್ರೆ ಬಹಳ ಪ್ರೀತಿ. ಈಕಿಗೆ ಸುಳ್ಳೊಂದು ಸೊಟ್ಟೊಂದು ಹೇಳಿ ನಮ್ಮ ಇವತ್ತು ಖರ್ಚಿಗೆ ವಸೂಲಿ ಮಾಡ್ಕೋಬೇಕು. ಬರ್ಲಿ ಬರ್ಲಿ. ಬುಡು ಬುಡು ಅಂತೈತಿ, ಬುಡ ಮೇಲಾಗತೈತಿ, ಈ ಜಾಗದಾಗ ಬಲವಿಲ್ಲ, ಆ ಜಾಗದಾಗ ಬಲವೈತಿ. ಕೋಳಿಗೆ ಹಲ್ಲಿಲ್ಲ, ಕತ್ತಿ ಕೊಂಬಿಲ್ಲ, ಸತ್ತವರಿಗೆ ಜೀವವಿಲ್ಲ, ಸತ್ತ ಮೇಲೆ ಸುಡಗಾಡಕ್ಕೊಯ್ಯೂರಲ್ಲ, ಎಲ್ಲ ಬುರ್ರ ಬುಷ್ ಸತ್ಯನಾಶ.
ಅಲ್ರಿ, ಸತ್ಯಣ್ಣಗ್ ಸುಡ್ಗಾಡ್ಕೊಯ್ದೆ ಏನ್ ಮನೆಗಿಟ್ಟು ಪೂಜೆನ ಮಾಡ್ತಾರ?
ಯಾಕ ಗೊತ್ತಿಲ್ಲ ಬಾಲೆ ನಿನಗ? ಅಯ್ಯೋ, ಸತ್ತ ಹೆಣ ಸತ್ಯಕ್ಕ ಹೆಣಮಕ್ಕಳ ಕೈ ಮುಟ್ಟಿದ್ರು ಸಾಕು ಟಣ್ಣನ ಹೇಳ್ತೈತಿ ಜೀವ.
ಏನ್ರಿ ನೀವು ಸ್ವಾಮಿಗಳೇನ್ರಿ?
ಆ ಇಲ್ಲಿ ನಿನ್ನ ಕಣ್ಣಿಗೆ ಹೆಂಗಾರ ಕಾಣ್ತೀನೋ ಒಂದ್ ರೌಂಡ್ ಹೇಳ್ಬಿಡು.
ನೀವು ಸ್ವಾಮಿಗಳ?
ನೀ ಯಾವ ಆಕಾರದಾಗರ ಬರ್ಬೇಕು ನಿನ್ನ ಮುಂದೆ ನಾನು.
ಇಲ್ಲ, ಸ್ವಾಮಿಗಳೇ ಅನ್ಕೋಬೇಕು.
ಹಾ,
ನೀವು ಏನ್ ಹೇಳ್ತೀರಿ?
ಭವಿಷ್ಯ ಹೇಳುತ್ತೇವೆ ಬಾಲೆ, ಮುಂದಿಂದು ಹೇಳುತ್ತೇವೆ, ಹಿಂದಿಂದು ಹೇಳುತ್ತೇವೆ, ನಡಬರಕ್ಕಿಂದು ಹೇಳುತ್ತೇವೆ.
ಬಹುಶಃ ಹೇಳ್ತೀರಿ. ಇದೇನ್ರಿ ನಡಬರ್ಕಿಂದ?
ಪ್ರೆಸೆಂಟ್ ಈ ಸದ್ಯ ಆಗೋದು.
ಹೌದ್ರಿ.
ಹಾ, ಅವನವನು ಈಗ ನಾ ಹೇಳಿದ್ದ ಆಗ್ಲಿಲ್ಲ ನೋಡಿ
ಹಾಗಾದ್ರೆ ನಮ್ದು ಹೇಳ್ರಲ್ಲ.
ಏನು ಏನು ಪುಗಸಟ್ಟೆ ಉದ್ರಿ ಸಾಧು ಮಾಡಿ ನನ್ನ?
ಬಹುಶಃ ದುಡ್ಡು ಕೊಡ್ಬೇಕೇನ್ರಿ?
ಮತ್ತೆ ಖರ್ಚಿಗೆ ಬೇಕು, ಖರ್ಚಿಗೆ ರೊಕ್ಕ ಇರ್ಲಿಲ್ಲ ಅಂದ್ರೆ ಒಂದು ಹುಲ್ಲು ಕಡ್ಡಿನೂ ಅಗಲಾಡಂಗಿಲ್ಲ.
ಎಷ್ಟು ಕೊಡ್ಬೇಕ್ರಿ? ಹೌದಾ?
ಆ ಮತ್ತ ಏನ ಹೆಣ್ಮಕ್ಳ ಹತ್ರ ಅಷ್ಟು ಬೇಕು ಇಷ್ಟು ಬೇಕು ಅನ್ನಂಗಿಲ್ಲ.
ಎಷ್ಟು ಕೊಡ್ಬೇಕ್ರಿ?
ಏನು ಗೌರ್ಮೆಂಟಿಂದ 2-2 ಸಾವಿರನ ಬರಾಕತ್ತಾವ, ನಮ್ದ ಬಾಳೆ ಹೊಯ್ಕೊ ಹೊಡ್ಕೊ ಆಗೈತಿ ಅವನು.
ಅವ್ವ,
ಏನು ಒಂದು 90 90 ಅದು ಏನು ಕರ್ಮ, ಅದು ರೇಟ್ ಜಾಸ್ತಿ ಆಗಾಕತ್ತಾವು. ಏನು ಏನು ನೀನು ತಿಳಿದಾಟ್ ಕೊಡು ನಮ್ಗೆ, ಅಟ್ಟೇನು ಬೇಕು ಇಷ್ಟೇನು ಬೇಕು. ಪುಣ್ಯ ಬರ್ಲಿ ಅವ ನಿನಗೆ. ಬೆಳಗಿಂದ ಒಂದೊಂದು ರೂಪಾಯಿ ಕೊಡಾಕತ್ತಿದ್ರು, ಒಮ್ಮೆ 10 ರೂಪಾಯಿ ಕೊಟ್ಟೆಲ್ಲ 10 ರೂಪಾಯಿ ಶೇಂಗಾ ಬರಬ್ಬರಿ ಆಗಿಬಿಡ್ತೈತೆ ನನಗೆ. ಸಾಕ್ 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 ಸಾಕ್, ಇದ್ರಾಗ ಏಟೈತಿ ಅಟ್ಟ ಹೇಳ ಅವನ. ಆ ಬಿಡು ಬಿಡು ಅಂತೈತಿ, ಬಿಡು ಮೇಲಾಗತೈತಿ, ಈ ಜಾಗದಾಗ ಬಲವಿಲ್ಲ ಬಾಲೆ. ನಿನಗಿಬ್ರು ಹುಡುಗರು ಗಂಟು ಬಿದ್ದಾರ ಹೌದಲ್ಲ?
ಹೌದ್ರಿ ಪುರ, ಎಷ್ಟು ಕರೆಕ್ಟಾಗಿ ಹೇಳ್ತಿರಲ್ರಿ.
ನಾ ಬಾರಿ ಬಾರಿ ಸ್ಟ್ರಾಂಗ್ ಸಾಧುನ.
ಹೌದ್ರಿ?
ಇದು ಇನ್ನ ಬರೀ ಒಂದ ನೋಡಿ ನಂದು ನೀ ಮಕ, ಇನ್ನೊಂದು ಮಕ ನೋಡಿ ನೀ, ಅದನ್ನ ತೋರ್ಸಂಗಿಲ್ಲ, ಅದ ಟೈಮ್ ಇರ್ತೈತೆ ಅದಕ್ಕೆ.
ಏನು? ಹಾ, ಇನ್ನೊಂದು ಮುಖನೂ ಐತ್ರಿ ನಿಮ್ದು. ಹೌದಾ?
ತಂಡಿ ಭಾಳ ಆಗ್ತಂದ್ರೆ ತಾನ ತೋರಿಸ್ತೈತೆ.
ಬ್ಯಾಡ.
ಆ ಒಬ್ಬನ ಹೆಸರು ಸಿದ್ಧ ಅಂತೇಳಿ, ಒಬ್ಬನ ಹೆಸರು ಶಿವ್ಯ ಅಂತೇಳಿ.
ಹೌದ್ರಿ ಅಪ್ಪುರ, ಕರೆಕ್ಟ್ ರೀ.
ಕರೆಕ್ಟ್ ಹೌದಲ್ಲ? ಇನ್ನೊಂದು ಹೇಳ್ತೀನಿ, ನಿನ್ನ ಮನಸ್ಸಿನಾಗ ಇನ್ನೊಂದೈತಿ.
ಏನ್ರಿ?
ಆ ಸಿದ್ಧನ ಮದುವೆ ಆಗ್ಬೇಕಂತ ಬಹಳ ಆಸೆ ಐತೆ ಹೌದಲ್ಲ?
ಹೌದ್ರಿ.
ಬ್ಯಾಡ, ಅವನವನು ಅವನು ಮದುವೆ ಆದಿ ನೀ ಸತ್ಯನಾಶ ಮುಂಡಾ ಮುಚ್ಕೊಂಡು ಹೊಯ್ಕೋತ
ಎದಕ್ರಿ ಅಪ್ಪ?
ಕೆಟ್ಟ ಲಪ್ಪಂಗ ನನ್ನ ಮಗ ಅದಾನವ.
ಹೌದ್ರಿ?
ಊರಾಗೆಲ್ಲ ಸಾಲ ಮಾಡ್ಯಾನ, ಮಂದಿ ಮೊನ್ನೆ ಚಾಪ್ ಚಾಪಲ್ಲೇ ಬಡದ್ ಬೆನ್ನತ್ತಾರ ಅವನು.
ಹಾ,
ಅದಕ್ಕೆ ಅವನ್ನ ಮದುವೆ ಆಗ್ಬೇಡ.
ಆಗಲ್ಲ.
ಇನ್ನೊಬ್ಬ ಅದಾನ ನೋಡು, ಸಂಭಾವಿತ ಶಿವಕುಮಾರ ಅಂತ ಹೇಳಿ, ಬಹಳ ಒಳ್ಳೆ ಅವ.
ಯಾರು?
ಏ ಬೆಳಿಗ್ಗೆ ಅಂದ ಕೂಡ ಮನಿ ಮುಂದೆ ಪಾಳೆ ಹತ್ತಿರ್ತೈತಿ.
ಹೌದೇನ್ರಿ?
ಹಾ, ಅವನ ಆಟೋಗ್ರಾಫ್ ತಗೊಳಕ.